ರಿಚ್ಚಲು ಹುಟ್ಟಿ ಬೆಳೆದ ಮಾಡರ್ನ್ Anamika ಡೈನಿಂಗ್ ಟೇಬಲ್ ಹತ್ರ ಕೂತ್ಕೊಂಡು ಮುಂದೆ ಪ್ಲೇಟ್ ಹಿಡ್ಕೊಂಡು ಕಿಚನ್ ಅಲ್ಲಿ ಅಡುಗೆ ಮಾಡ್ತಾ ಇರುವ ತನ್ನ ಫ್ರೆಂಡ್ ಲಲಿತಾಳಿಗೆ ಕೇಳುವ ಹಾಗೆ ಗಟ್ಟಿಯಾಗಿ, ಲಲಿ ಬೇಗ ತಗೊಂಬಾರೇ, ಹಸುವೆ ಸಾಯಿಸ್ತಾ ಇದೆ, ಸುಮಾರಾಗಿ ಆರು ಗಂಟೆಯಿಂದ ಹಸುವೆನ ತಡ್ಕೊಂಡಿದ್ದೀನಿ, ಇನ್ನು ನನ್ನಿಂದಾಗಲ್ಲ, ತಲೆ ತಿರುಗಿ ಬಿದ್ದು ಹೋಗುವಾಗಿದ್ದೀನಿ, ಆಮೇಲೆ ನೀನೇ ನನ್ನನ್ನ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ಬೇಕು, ಇನ್ನು ನಿನ್ನಿಷ್ಟ ಎಂದು ಹೇಳುತ್ತಿದ್ದ ಹಾಗೆ ಲಲಿತಾ ರೈಸ್ ಬಾಲ್ ಹಿಡಿದುಕೊಂಡು ಬರುತ್ತಾಳೆ. ಅನು, ರೈಸ್ ಮಾತ್ರ ಆಗಿದೆ, ನಿನಗಿಷ್ಟವಾದ ಪಪ್ಪು ಸಾಂಬಾರ್ ಇನ್ನೂ ಆಗಿಲ್ಲ, ಒಲೆ ಮೇಲೆ ಇದೆ, ತಲೆ ತಿರುಗಿ ಬಿದ್ದು ಹೋಗ್ತೀನಿ ಅಂತ ಇದೆಯಲ್ಲ, ರೈಸ್ ಹಾಕೊಂಡು ತಿನ್ನು. ಬರೀ ರೈಸ್ ಇಟ್ಕೊಂಡು ಹೇಗೆ ತಿನ್ಬೇಕೆ ಲಲಿ? ಆ ಕೈಯಿಂದ ಕಲಸ್ಕೊಂಡು ಬಾಯಿಂದ ತಿನ್ನು. ನಾನ್ ಕೇಳಿದ್ದು ಪಪ್ಪು ಸಾಂಬಾರ್ ಬಗ್ಗೆ. ಹೌದಾ? ನಾನಿನ್ನು ಕೈ ಬಾಯಿ ಅಂತ ಅಂದ್ಕೊಂಡು ಹಾಗೆ ಅಂದೆ ಕಣೆ. ಪ್ಲೀಸ್ ಲಲಿ, ಹೋಗಿ ಬೇಗ ಪಪ್ಪು ಸಾಂಬಾರ್ ಮಾಡೆ, ಹಸುವೆ ಮತ್ತೆ ದಾರುಣವಾಗಿದೆ, ಇಂತಹ ಪರಿಸ್ಥಿತಿ ಬರುತ್ತೆ ಅಂತ ನಾನು ಯಾವತ್ತೂ ಅಂದ್ಕೊಂಡಿರ್ಲಿಲ್ಲ. ಅಮ್ಮೋ, ಹಸುವೆಯ ನೋವು ಇಷ್ಟು ಘೋರವಾಗಿರುತ್ತಾ? ಅದಕ್ಕೇನು ನಾನು ಆಗಿನಿಂದ ಹೇಳ್ತಾನೆ ಇದ್ದೀನಿ, ರಿಚ್ ಮನೆಯಲ್ಲಿ ಹುಟ್ಟಿದ ಹೆಣ್ಣು ಮಗಳಾದ್ರೂ ಖಚಿತವಾಗಿ ಅಂಡರ್ಲೈನ್ ಮಾಡ್ಕೋ Anamika, ಹೆಣ್ಮಗಳು ಮನೆ ಕೆಲಸ ಅಡ್ಗೆ ಕೆಲಸ ಕಲ್ತಿರ್ಲೇಬೇಕು. ನನಗೆ ಬರಲ್ಲ ಅಂದ್ರೆ ಹೀಗೆ ಇರುತ್ತೆ ನೋಡು ಪರಿಸ್ಥಿತಿ. ಪ್ಲೀಸ್ ಲಲ್ಲಿ, ಹೊಟ್ಟೆ ತುಂಬಾ ಚೆನ್ನಾಗಿ ಊಟ ಕೊಟ್ಟು ಆಮೇಲೆ ನಂಗೆ ಕ್ಲಾಸ್ ತಗೋ. ಈಗ ಮಾತ್ರ ಕಿಚನ್ ಒಳಗೆ ಹೋಗಿ ಆ ಪಪ್ಪು ಸಾಂಬಾರ್ ಎಷ್ಟರವರೆಗೆ ಬಂದಿದೆಯೋ ನೋಡು, ನೀನೇನು ಹೇಳ್ಬೇಕು ಅಂತಿದ್ರೆ ಆಮೇಲೆ ಹೇಳ್ಬೋದು ಎಂದು Anamika ಹೇಳುತ್ತಲೇ ಲಲಿತಾ ಏನು ಮಾತನಾಡದೆ ಕಿಚನ್ ಒಳಗೆ ಬರುತ್ತಾಳೆ. ಗ್ಯಾಸ್ ಆಗಿ ಹೋಗಿ ಪಪ್ಪು ಸಾಂಬಾರು ಮಧ್ಯದಲ್ಲೇ ನಿಂತಿರುತ್ತೆ. ಲಲಿತಾ ಮತ್ತೊಂದು ಗ್ಯಾಸ್ ಸಿಲಿಂಡರ್ಗಾಗಿ ನೋಡುತ್ತಾಳೆ. ಅದು ಕೂಡ ಖಾಲಿಯಾಗಿದೆ ಎಂದು ಲಲಿತಾಳಿಗೆ ಅರ್ಥವಾಗುತ್ತೆ. ನಿರಾಸೆ ಮುಖದಿಂದ ತಿರುಗಿ ಅನಾಮಿಕಳ ಹತ್ರ ಬರ್ತಾಳೆ. ಏನಾಯ್ತು ಲಲಿ, ಪಪ್ಪು ಸಾಂಬಾರ್ ತಗೊಂಬರ್ದೆ ಖಾಲಿ ಕೈಯಿಂದ ಬರ್ತಾ ಇದ್ಯಾ? ಏನ್ ಜಾತಕನೇ ನಿಂದು, ಹೊರಗಿನ ಫುಡ್ ಆಗೋದಿಲ್ಲ, ಮನೇಲಿ ಫುಡ್ ಮಾಡ್ಕೊಂಬರೋಣ ಅಂದ್ರೆ ಗ್ಯಾಸ್ ಆಗೋಗಿದೆ, ಇನ್ನೊಂದು ಸಿಲಿಂಡರ್ ತರಿಸಿ ಪಪ್ಪು ಸಾಂಬಾರ್ ಪೂರ್ತಿ ಮಾಡೋಣ ಅಂದ್ರೆ ಆ ಸಿಲಿಂಡರ್ ಕೂಡ ಖಾಲಿಯಾಗಿದೆ, ಈಗ ಏನ್ ಮಾಡ್ಬೇಕು, ನಾನು ಹಸುವಿನಿಂದ ಸಾಯ್ಬೇಕು ಎಂದು ಅನ್ನುತ್ತಾ ಇರುವಾಗ ಕಾಲಿಂಗ್ ಬೆಲ್ ಮೊಳಗುತ್ತದೆ. ಲಲಿತಾ ಬಂದು ಬಾಗಿಲು ತೆಗೆಯುತ್ತಾಳೆ. ಎದುರಿಗೆ ಲಂಚ್ ಬಾಕ್ಸ್ ಹಿಡಿದುಕೊಂಡಿರುವ ರಮೇಶ್ ಅವಳಿಗೆ ಕಾಣಿಸುತ್ತಾನೆ. ಯಾರು ನೀವು? ಹಾಯ್ Anamika ಅವರೇ. ನಾನು Anamika ಅಲ್ಲ, ಅವಳ ಫ್ರೆಂಡು. ನನ್ನ ಹೆಸರು ಲಲಿತಾ. Anamika ಅವರನ್ನ ಕರೀರಿ, ರಮೇಶ್ ಬಂದಿದ್ದಾನೆ ಅಂತ ಹೇಳಿ. ನನಗೆ ತಿಳಿಯದೆ ಅವಳು ಇದುವರೆಗೂ ಯಾವ ಹುಡುಗನ ಹತ್ರ ಮಾತಾಡಿಲ್ಲ. ರಮೇಶ್ ಬಂದ ಅಂತ ಹೇಳ್ತಾಳೆ, Anamika ಬಂದ್ಬಿಡ್ತಾಳ. ನೀನ್ ಯಾರು ಹೇಳು? ಡ್ರೈವರ್ ಪ್ರಸಾದ್ ಅವರ ಮಗ ಎಂದು ನನ್ನ ಹೆಸರು ರಮೇಶ್ ಅಂತ ಈಗ ಕರೀರಿ. ಡ್ರೈವರ್ ಪ್ರಸಾದ್ ಅಂಕಲ್ ಮಗನ? ಸರಿ ಬಿಡು, ಅನಾಮಿಕಳನ್ನ ಕರಿತೇನೆ. ಅನು, ನಿನಗಾಗಿ ಡ್ರೈವರ್ ಪ್ರಸಾದ್ ಅಂಕಲ್ ಮಗ ರಮೇಶ್ ಬಂದಿದ್ದಾನೆ, ನಿನಗೇನೋ ಕೊಡ್ಬೇಕು ಅಂತ ತಂದಿದ್ದಾನೆ, ಭವಿಷ್ಯ ಫುಡ್ ಇರ್ಬೋದು ಎಂದು ಹೇಳುತ್ತಲೇ Anamika ತಡ ಮಾಡದೆ ಬಾಗಿಲ ಹತ್ರಕ್ಕೆ ಬರ್ತಾಳೆ. ಮೂವತ್ತು ವರ್ಷದ ಯುವಕ ರಮೇಶ್ ಎದುರಿಗೆ ಕಾಣಿಸುತ್ತಾನೆ. ಹೇಳಿ, ನಾನೇ Anamika ಎಂದು ಅನ್ನುತ್ತಾ ಇರುವಾಗ ಅನಾಮಿಕಳ ಅಂದವನ್ನು ನೋಡಿ ರಮೇಶನ ಎದೆ ಸ್ವಲ್ಪ ಹೊತ್ತು ನಿಂತ ಹಾಗಾಗುತ್ತದೆ. ಯಾವುದೋ ಮಾಯದಲ್ಲಿ ಮುಳುಗಿ ಹೋಗುತ್ತಾ ಇದ್ದ ಹಾಗೆ ಹಾಗೆ ಅನಾಮಿಕಳನ್ನು ನೋಡ್ತಾ ಇರ್ತಾನೆ. Anamika ಎರಡು ಸಲ ಕರೆಯುವ ಹೊತ್ತಿಗೆ ರಮೇಶ್ ತಿರುಗಿ ಮತ್ತೆ ಈ ಲೋಕದೊಳಗೆ ಬರ್ತಾನೆ.
ಒಂದು ನಿಮಿಷ ರೀ Anamika ಅವರೇ ಎಂದು ಫೋನ್ ಮಾಡಿ ಈಗ ಮಾತಾಡಿ ಎಂದು ಅನಾಮಿಕಳಿಗೆ ಕೊಡುತ್ತಾನೆ. ಆ ಕಡೆ ಪ್ರಸಾದ್ ಕಾರ್ ಹತ್ರ ನಿಂತ್ಕೊಂಡು ಮಾತಾಡ್ತಾ ಇರ್ತಾನೆ. Anamika ತಾಯಿ ಹೇಗಿದ್ದೀಯಾ? ಪ್ರಸಾದ್ ಅಂಕಲ್, ನಾನು ಚೆನ್ನಾಗಿದ್ದೀನಿ. ಈಗ ಮನೆಗ್ ಬಂದಿದ್ದು ನಿಮ್ ಮಗನಾ? ಹೌದು ತಾಯಿ, ನೀನು ಅಡ್ಗೆ ಮಾಡ್ಕೊಂಡಿದ್ಯೋ ಇಲ್ವೋ ಅಂತ ಆಂಟಿ ಹತ್ರ ನಿನಗಿಷ್ಟವಾದ ಪಪ್ಪು ಸಾಂಬಾರ್ ಮಾಡಿ ಕಳ್ಸಿದೀನಿ, ಹೊಟ್ಟೆ ತುಂಬಾ ತಿನ್ನು ತಾಯಿ. ಓಕೆ ಅಂಕಲ್. ಮಮ್ಮಿ ಡ್ಯಾಡಿ ಹೇಗಿದ್ದಾರೆ? ಆಫೀಸ್ ಒಳಗೆ ಬ್ಯುಸಿಯಾಗಿದ್ದಾರೆ ತಾಯಿ. ಮೇಡಮ್ ನೆನ್ಪಿಟ್ಟುಕೊಂಡು ನಿನ್ನ ವಿಷಯನ ಮನೆಯಲ್ಲಿ ಗ್ಯಾಸ್ ಇಲ್ಲದ ವಿಷಯನ ಹೇಳಿದ್ಲಮ್ಮ, ಅದಕ್ಕೆ ಮನೆಯಿಂದ ಫುಡ್ ಕಳ್ಸಿದ್ದೀನಿ. ಪಪ್ಪು ಸಾಂಬಾರು ನನ್ನ ಹೆಂಡತಿ ಶಾರದಾ ತುಂಬಾ ಚೆನ್ನಾಗಿ ಮಾಡ್ತಾಳೆ, ತಿನ್ನು ತಾಯಿ. ಓಕೆ ಅಂಕಲ್ ಎಂದು ಹೇಳಿ ರಮೇಶನಿಗೆ ಫೋನ್ ಕೊಟ್ಟು ಅಲ್ಲಿಂದ ಅವನ ಕೈಯಲ್ಲಿರುವ ಪಪ್ಪು ಸಾಂಬಾರ್ ಡಬ್ಬ ಇರುವ ಚೀಲವನ್ನು ತೆಗೆದುಕೊಂಡು ಹೋಗುತ್ತಾಳೆ. ಲಲಿತಾ ಬಾಗಿಲು ಹಾಕುತ್ತಾಳೆ. ಹೇಗಿದ್ದಾಳೆ ಎಂದು ಅಂದುಕೊಳ್ಳುತ್ತಾ ಅಲ್ಲಿಂದ ರಮೇಶ್ ಹೊರಟು ಹೋಗುತ್ತಾನೆ. ರಿಚ್ Anamika ಡೈನಿಂಗ್ ಟೇಬಲ್ ಮೇಲೆ ಕೂತ್ಕೊಂಡು ಪಪ್ಪು ಸಾಂಬಾರ್ ಜೊತೆ ರೈಸು ಚಕಚಕ ತಿಂತಾ ಇರ್ತಾಳೆ. ಲಲಿತಾ ಕೂಡ ಕೂತ್ಕೊಂಡು ತಿಂತಾ ಇರ್ತಾಳೆ. ಹತ್ತು ನಿಮಿಷದ ನಂತರ ಇಬ್ಬರು ತೃಪ್ತಿಯಾಗಿ ಸೋಫಾದಲ್ಲಿ ಕೂತ್ಕೋತಾರೆ. ವಾರೆ ವಾ, ಪಪ್ಪು ಸಾಂಬಾರ್ ತುಂಬಾ ರುಚಿಯಾಗಿದೆ. ರಮೇಶನ ಮದುವೆ ಮಾಡ್ಕೊಳ್ಳೋ ಹುಡುಗಿ ತುಂಬಾ ತುಂಬಾ ಲಕ್ಕಿ. ಅವಳಿಗೆ ಅಡಿಗೆ ಬರ್ದೇ ಇದ್ರು ಅವಳ ಅತ್ತೆ ಮಾಡುವ ಕಮ್ಮನ್ನುವ ಅಡಿಗೆ ಜೊತೆ ಹೊಟ್ಟೆ ತುಂಬಾ ತಿನ್ನುತ್ತಾ ಹಾಯಾಗಿ ಚೆನ್ನಾಗಿ ಸಂಸಾರ ಮಾಡ್ಕೋಬಹುದು ಎಂದು ಹೇಳುತ್ತಲೇ ರಿಚ್ ಅನಾಮಿಕಳಿಗೆ ರಮೇಶ್ ನೆನಪಿಗೆ ಬರುತ್ತಾನೆ. ಲಲಿ, ನಾನೇ ರಮೇಶ್ ನಾನೇ ಆದ್ರೂ ಮದುವೆ ಮಾಡ್ಕೊಂಡ್ರೆ ಪಪ್ಪು ಸಾಂಬಾರ್ಗಾಗಿ ಮದುವೆ ಮಾಡ್ಕೋತಾರ? ಈಗ ಕಾಪಾಡಿದ್ದದೇ ಅಲ್ವಲ್ಲಲ್ಲಿ. ನಾನೇ ರಮೇಶನಿಗೆ ಹೆಂಡತಿಯಾಗಿ ಹೋಗ್ತೀನಿ, ಮಮ್ಮಿ ಡ್ಯಾಡಿ ಬಂದ್ಮೇಲೆ ಮಾತಾಡ್ತೀನಿ, ಅವರು ಖಚಿತವಾಗಿ ಒಪ್ಕೋತಾರೆ ಎಂದು ಮಾತನಾಡಿಕೊಳ್ಳುತ್ತಾ ಇರುತ್ತಾರೆ. ಹೀಗೆ ಸಮಯ ಕಳೆಯುತ್ತದೆ. ರಾತ್ರಿ ಒಂಬತ್ತು ಆಗುತ್ತಾ ಇರುವಾಗ ಕಾರಿನಲ್ಲಿ Anamika ತಾಯಿ ತಂದೆಯರು ಸುದರ್ಶನ್ ಮಾಲತಿ ಬರುತ್ತಾರೆ. ಪ್ರಸಾದ್ ತನ್ನ ಮನೆಗೆ ಹೊರಡುತ್ತಾನೆ. ಸುದರ್ಶನ್ ಮಾಲತಿ ಮನೆಯೊಳಗೆ ಬರುತ್ತಾರೆ. Anamika ಹ್ಯಾಪಿಯಾಗಿ ಕಾಣಿಸ್ತಾಳೆ. ರಮೇಶ್ ಮತ್ತೆ ಡಿನ್ನರ್ ಕೊಟ್ಟು ಹೋಗಿದ್ದಾನೆ ಡ್ಯಾಡಿ. ಅನು, ಲಲ್ಲಿ ಇಬ್ಬರು ಹೋಗಿ ಮಲ್ಕೊಳ್ಳಿ, ನಾವು ನಾಳೆ ಮಾರ್ನಿಂಗ್ ಮಾತಾಡೋಣ ಎಂದು ಹೇಳಿ ಬೆಡ್ರೂಮ್ ಒಳಗೆ ಹೋಗುತ್ತಾನೆ. Anamika ಬೆಡ್ ಮೇಲೆ ಮಲ್ಕೊಂಡು ರಮೇಶನ ಬಗ್ಗೆ ಆಲೋಚಿಸುತ್ತಾ ಇದ್ದರೆ ಮಾಡಿ ಮೇಲೆ ಬೆಡ್ ಹಾಕೊಂಡು ಮಲ್ಕೊಂಡ ರಮೇಶ ಆಕಾಶದ ಕಡೆ ನೋಡ್ತಾ ಇರ್ತಾನೆ. ಆಗ ಅವನಿಗೆ ಆಕಾಶದಲ್ಲಿ ಅಂದವಾಗಿ ನಗುತ್ತಿರುವ Anamika ಕಾಣಿಸುತ್ತಾಳೆ. ಹಾಗೆ ಅವಳ ಕಡೆನೇ ನೋಡ್ತಾ ಇರ್ತಾನೆ. ಇನ್ನು ಮಾರನೇ ದಿನ ಸುದರ್ಶನ್ ದಂಪತಿಗಳು ಅನಾಮಿಕಳನ್ನು ಕರೆದುಕೊಂಡು ಪ್ರಸಾದ್ ಅವರ ಮನೆಗೆ ಬರ್ತಾರೆ. ಆ ಮನೆಯಲ್ಲಿರುವ ಚಿಕ್ಕದಾದ ಸೋಫಾದಲ್ಲಿ ಕೂತ್ಕೋತಾರೆ. ರಮೇಶ್ Anamika ಒಬ್ಬರನ್ನೊಬ್ಬರು ನೋಡ್ಕೋತಾ ಇರ್ತಾರೆ. ದೊಡ್ಡವರು ವಿಷಯ ಮಾತನಾಡಿಕೊಂಡು ಒಪ್ಕೋತಾರೆ. ಎಲ್ಲರಿಗೂ ಹಿಡಿಸುತ್ತದೆ. ಒಳ್ಳೆ ದಿನದಲ್ಲಿ Anamika ರಮೇಶರ ಮದುವೆ ಘನವಾಗಿ ನಡೆಯುತ್ತದೆ. Anamika ಶಾರದಾ ಅವ್ರ ಮನೆಗೆ ಸೊಸೆಯಾಗಿ ಬರುತ್ತಾಳೆ. ಶಾರದಾ ಮಾಡುವ ಘಮ್ ಅನ್ನುವ ರುಚಿಕರವಾದ ಅಡಿಗೆಯನ್ನ ತಿನ್ನುತ್ತಾ ಚೆನ್ನಾಗಿ ಸಂಸಾರ ಮಾಡ್ಕೋತಾ ಇರ್ತಾಳೆ. ಸೊಸೆ, ಅಡಿಗೆ ಯಾವಾಗ ಕಲ್ತ್ಕೋತೀಯಾ? ಅದೊಂದು ಮಾತ್ರ ಕೇಳ್ಬಿಡಿ ಅತ್ತೆ ಎಂದು ಹಾಗೆ ಪ್ರತಿ ಸಲ ಹೇಳಿ ತಪ್ಪಿಸ್ಕೋತಾ ಇರ್ತಾಳೆ Anamika. ಹಾಗೆ ಐದು ವರ್ಷ ಕಳೆದು ಹೋಗುತ್ತೆ. ಹರೀಶ್ ಹುಟ್ಟುತ್ತಾನೆ. ಆದ್ರೂ Anamika ಅಡಿಗೆ ಮಾಡೋದು ಕಲ್ತ್ಕೊಳ್ಳಲ್ಲ. ಶಾರದಾ ಅಡಿಗೆ ಮಾಡುತ್ತಾ, ರಿಚ್ Anamika ನನ್ ಮನೆಗೆ ಸೊಸೆಯಾಗಿ ಬಂದು ಐದು ವರ್ಷ ಕಳೆದ್ರು ಮೊಮ್ಮಗ ಹುಟ್ಟಿದಾನೆ, ಆದ್ರೂ ಸರಿ ಅಡಿಗೆ ಮಾಡೋದು ಕಲ್ತ್ಕೊಂಡಿಲ್ಲ, ನನ್ ಕೈನಲ್ಲೇ ಅಡಿಗೆ ಮಾಡಿಸ್ತಾ ಇದ್ದಾಳೆ. ಈ ಅಡಿಗೆ ಮಾಡೋದು ಯಾವಾಗ ಮುಗಿಯುತ್ತೋ ಏನೋ ಎಂದು ಅಂದುಕೊಳ್ಳುತ್ತಾ ಇರುವಾಗ ರಿಚ್ ಸೊಸೆ Anamika ಅಲ್ಲಿಗೆ ಬರುತ್ತಾಳೆ. ಅತ್ತೆ, ಈ ದಿನ ಲಂಚ್ಗೆ ಏನ್ ಮಾಡ್ತಾ ಇದ್ದೀರಾ?
ಇನ್ನೇನಿದೆ ಸೊಸೆ, ಪಪ್ಪು ಸಾಂಬಾರ್ ಮಾಡ್ತಾ ಇದ್ದೀನಿ, ಅದೇ ಅಲ್ವಾ ನಿನ್ಗೆ ಹಿಡ್ಸಿದ್ದು? ನಮ್ಮತ್ತೆ ಎಷ್ಟು ಒಳ್ಳೆಯವರು, ಯಾವಾಗ ಅಡಿಗೆ ಮಾಡಿದ್ರು ನನಗಿಷ್ಟವಾದ ಅಡಿಗೆನೆ ಮಾಡ್ತಾರೆ. ಅತ್ತೆ ಅಂದ್ರೆ ನೀವೇ ಅತ್ತೆ ಎಂದು ಹೇಳಿ ಅಲ್ಲಿಂದ ತಿನ್ನೋದಕ್ಕೆ ಹೋಗಿ ಚಿಕ್ಕದಾದ ಡೈನಿಂಗ್ ಟೇಬಲ್ ಹತ್ರ ಕೂತ್ಕೋತಾಳೆ. ಶಾರದಾ ಊಟ ಹಾಕುತ್ತಾಳೆ. Anamika ಹೊಟ್ಟೆ ತುಂಬಾ ತಿಂತಾಳೆ. ಹಾಗೆ ದಿನಗಳು ಕಳೆಯುತ್ತಾ ಇರುತ್ತದೆ, ವರ್ಷಗಳು ಕಳೆಯುತ್ತದೆ. ಭವ್ಯ ಹುಟ್ಟುತ್ತಾಳೆ. ಆದ್ರೂ ಸರಿ ರಿಚ್ ಸೊಸೆ Anamika ಅಡಿಗೆ ಮಾಡೋದು ಮಾತ್ರ ಕಲ್ತ್ಕೊಂಡಿಲ್ಲ. ಹರೀಶ್ ಭವ್ಯರು ಸ್ಕೂಲ್ಗೆ ಹೋಗ್ತಾ ಇರ್ತಾರೆ. ಕೆಲಸ ಮಾಡಿ ಮಾಡಿ ಶಾರದ ಬಹಳ ಸುಸ್ತಾಗುತ್ತಾಳೆ. ಒಂದು ದಿನ ಎಲ್ಲರೂ ಮನೆಯಲ್ಲಿದ್ದಾಗ ಶಾರದ ದುಃಖದಿಂದ, ಏನು ಅಂದ್ರೆ ಮಗು ರಮೇಶು, ರಿಚ್ ಸೊಸೆ ನನ್ಗೆ ಯಾಕೋ ಸಾಯ್ಬೇಕು ಅನ್ನಿಸ್ತಾ ಇದೆ ಎಂದು ಕಣ್ಣೀರು ಹಾಕುತ್ತಾಳೆ. ಆ ಮಾತು ಕೇಳಿ ಮನೆಯಲ್ಲೆಲ್ಲರೂ ಶಾಕ್ ಆಗುತ್ತಾರೆ. ನಾನು ಈ ಮನೆಯ ಮನುಷ್ಯಳು ಅಲ್ಲ ಅಂತ ಅಂದ್ಕೊಂಡಿಲ್ಲ, ಆದ್ರೆ ಮೆಷಿನ್ ಅಲ್ವಲ್ಲ, ಹೀಗೆ ಸ್ವಿಚ್ ಹಾಕ್ತಲೆ ಹಾಗೆ ತಿರುಗೋದಕ್ಕೆ. ನಾನು ಕೂಡ ಒಬ್ಬ ಮನುಷ್ಯಳು, ಮನೆ ಕೆಲಸದವಳಲ್ಲ. ಎದ್ದಾಗಿನಿಂದ ತಿರುಗಿ ಮಲ್ಕೊಳ್ಳೋವರೆಗೂ ನನಗೆ ಎಲ್ಲಿದೆ ರೆಸ್ಟು? ನನ್ ಜೀವನನ ಎಲ್ಲಾದ್ರೂ ನೋಡಿದ್ರೆ ನೀವು ನಿಮಗೆ ಮಾಡಿದ ಕೆಲಸ ಬಿಟ್ಟು ನನ್ಗೇನು ಕಾಣಿಸ್ತಾ ಇಲ್ಲ ಎಂದು ದುಃಖ ಪಡುತ್ತಾ ಇರುವಾಗ ಪ್ರಸಾದ್ ಶಾರದಳನ್ನು ಕರೆದುಕೊಂಡು ಹೊರಗೆ ಹೋಗುತ್ತಾನೆ. ಪಾರ್ಕ್ ಅಲ್ಲಿ ಒಂದು ಕಡೆ ಕೂತ್ಕೊಂಡು ಶಾರದ ಪ್ರಸಾದರು ಮಾತಾಡ್ತಾ ಇರ್ತಾರೆ. ಮನೆಯಲ್ಲಿ Anamika ಒಬ್ಬಳೇ ಕೂತ್ಕೊಂಡಿರ್ತಾಳೆ. ಮಕ್ಕಳು ಹಸುವೆ ಹಸುವೆ ಅಂತ ಗಲಾಟೆ ಮಾಡ್ತಾ ಇರ್ತಾರೆ. ಮಮ್ಮಿ ತುಂಬಾ ಹಸಿವಾಗ್ತಾ ಇದೆ, ತಿನ್ನೋದಕ್ಕೆ ಏನಾದ್ರೂ ಮಾಡು ಮಮ್ಮಿ. ಹೌದು ಮಮ್ಮಿ, ತುಂಬಾ ಹಸಿವಾಗ್ತಾ ಇದೆ, ತಿನ್ನೋದಕ್ಕೆ ಏನಾದ್ರೂ ಮಾಡು, ಕಡೆಗೆ upma ಆದ್ರೂ ಮಾಡು ಮಮ್ಮಿ, ತಿಂತೀನಿ ಎಂದು ಮಕ್ಕಳು ಅರಚುತ್ತಾ ಇದ್ದರೆ ಏನು ಮಾಡಲು ತಿಳಿಯದೆ Anamika ಮೊದಲ ಸಲ ಅಡಿಗೆ ಮಾಡೋದಕ್ಕೆ ಕಿಚನ್ ಒಳಗೆ ಹೋಗ್ತಾಳೆ. ಅಯೋಮಯದಿಂದ ಅಡಿಗೆ ಸಾಮಾನೆಲ್ಲ ನೋಡ್ತಾ, ನನ್ಗೇನೋ ತುಂಬಾ ಹಸಿವೆ ಆಗ್ತಾ ಇದೆ, ಈಗ ಏನು ಯಾವ ಕಡೆ ಇದೆಯೋ ನನ್ಗೆ ಹೇಗೆ ತಿಳಿಯುತ್ತೆ? ಯಾವಾಗಾದ್ರೂ ಈ ಕಡೆ ಬಂದ್ರೆ ಅಲ್ವಾ ಯಾವ್ದು ಕಾಳುಗಳು, ಯಾವ್ದು ಬೇಳೆಗಳು, ಯಾವ್ದು ಉಪ್ಪು, ಯಾವ್ದು ಸಕ್ಕರೆ, ಯಾವ್ದು ಖಾರ, ಈ ವಿಷಯ ಎಲ್ಲ ತಿಳಿತಾ ಇತ್ತು. ಮಕ್ಕಳು ಮಾತ್ರ upma ಮಾಡು ಅಂತ ಕೇಳ್ತಾ ಇದ್ದಾರೆ. ಇನ್ನು ಆ ದೇವ್ರ ಮೇಲೆ ಭಾರ ಹಾಕ್ತೀನಿ ಎಂದು upma ಮಾಡೋದಕ್ಕೆ ಶುರು ಮಾಡುತ್ತಾಳೆ. ಮತ್ತೊಂದು ಕಡೆ ಪಾರ್ಕ್ ನಲ್ಲಿ ಕೂತ ಶಾರದಳ ಹತ್ತಿರ, ಏನಿದು ಶಾರದಾ, ಇದಕ್ಕಿದ್ದ ಹಾಗೆ ಅಂತ ಮಾತಂದೆ? ನಾನ್ ಹಾಗೆ ಅಂದೇ ಇದ್ರೆ ರಿಚ್ ಸೊಸೆ Anamika ಕಿಚನ್ ಒಳಗೆ ಹೋಗಲ್ಲ ರೀ, ಇನ್ ಯಾವತ್ತೂ ಹೋಗೋದಿಲ್ಲ. ಮನೆಯಲ್ಲಿರೋದೇ ಇಬ್ರು ಹೆಂಗಸ್ರು ರೀ, ಅತ್ತೆಯಾಗಿ ನಾನು, ಸೊಸೆಯಾಗಿ Anamika. ರಿಚ್ ಸೊಸೆ ಅಂತ ನಾನು ಇದುವರೆಗೂ ಸುಮ್ನಿದ್ದು ಎಲ್ಲಾ ಕೆಲ್ಸ ಮಾಡ್ಕೊಟ್ಟೆ, ಚೆನ್ನಾಗೇ ಇದೆ. ಒಂದಲ್ಲ ಎರಡಲ್ಲ, ಸುಮಾರಾಗಿ ಹತ್ತು ವರ್ಷ ಕಳೆದಿದೆ. ಈ ಹತ್ತು ವರ್ಷದಲ್ಲಿ ಯಾವಾಗಾದ್ರೂ ಒಂದ್ಸಲವಾದ್ರೂ ರಿಚ್ ಸೊಸೆ ಯಾವ ಚಿಕ್ಕ ಕೆಲಸವಾದ್ರೂ ಮಾಡಿದಳಾ? ನೀವೇ ನೋಡ್ತಾ ಇದ್ದೀರಲ್ಲ, ಯಾವ ದಿನವಾದ್ರೂ ಕೆಲಸ ಮಾಡಿದಳಾ? ನಿನ್ನ ದುಃಖ ಜವಾಬ್ದಾರಿ ನನ್ಗೆ ಅರ್ಥವಾಗ್ತಿದೆ ಶಾರದಾ. ಸೊಸೆ ಕೂಡ ಅರ್ಥ ಮಾಡ್ಕೋತಾಳೆ ಬಿಡು, ಮನೆಗೆ ಹೋಗೋಣ ಬಾ. ಮನೆ ಹತ್ರ ಮಕ್ಕಳು ಹಸುವಿನಿಂದ ಹೇಗಿದ್ದಾರೋ ಏನೋ ಎಂದು ಶಾರದಾಳನ್ನು ಕರೆದುಕೊಂಡು ಮನೆಗೆ ಬರುತ್ತಾನೆ ಪ್ರಸಾದ್. ಮನೆ ಹತ್ರ ಮಕ್ಕಳು ಹರೀಶ್ ಭವ್ಯರು ರಬ್ಬರ್ ಆಗಿ ಸಾಗುತ್ತಾ ಇರುವ ಉಪ್ಮಾದ ಕಡೆ ಅಯೋಮಯದಿಂದ ನೋಡ್ತಾ ಇರ್ತಾರೆ. ಹರೀಶು, ಏನೋ ಇದು? ಅಜ್ಜಿ, ಮಮ್ಮಿ upma ಮಾಡಿದಾಳೆ, ನೀನು ಮಾಡಿದ ಹಾಗಾಗದೆ ಹೀಗೆ ಬಂದಿದೆ ನೋಡು ಎಂದು ತೋರಿಸುತ್ತಾ ಇರುವಾಗ ಶಾರದಾ ಅದನ್ನು ನೋಡಿ ನಗುತ್ತಾಳೆ. ಇನ್ನು Anamika ಆಗಿನಿಂದ ಅಡಿಗೆ ಮಾಡೋದಕ್ಕೆ ಕಲ್ತ್ಕೋತಾ ಇರ್ತಾಳೆ.
ಪ್ರಸಾದ್, ರಮೇಶ್, Anamika, ಮಕ್ಕಳು ಹರೀಶ್, ಭವ್ಯ ಎಲ್ಲರೂ ಮನೆಯ ಹೊರಗೆ ನಿಂತಿರುವ ಕಾರಿನಲ್ಲಿ ಕೂತಿರ್ತಾರೆ. ಶಾರದಾ ಮಾತ್ರ ಮನೆಗೆ ಬೀಗ ಹಾಕುತ್ತಾ ಇರುವಾಗ ಪಕ್ಕದ ಮನೆಯ ಪದ್ಮ ಕರೀತಾಳೆ, ಎಲ್ಲಿಗೆ ಶಾರದಾತ್ಗೆ ಕುಟುಂಬವೆಲ್ಲ ಬಾಡಿಗೆ ಕಾರಲ್ಲಿ ಹೋಗ್ತಾ ಇದ್ದೀರಾ? ಟೌನ್ ಅಲ್ಲಿ ನಮ್ ದೊಡ್ಡಪ್ಪಂದು ದಶದಿನ ಕಾರ್ಯಕ್ರಮ ಇದೆ ಪದ್ಮ, ಎಲ್ರು ಅಲ್ಲಿಗೆ ಹೋಗ್ತಾ ಇದ್ದೀವಿ. ಎರಡು ದಿನದ ನಂತರ ತಿರುಗಿ ಬರ್ತೀವಿ. ಅಲ್ಲಿಯವರೆಗೂ ಆವಾಗವಾಗ ಮನೆ ಕಡೆ ನೋಡ್ತಾ ಇರು ಪದ್ಮ. ಅಯ್ಯೋ ಅದ್ಗೆ ನೀವ್ ಅಷ್ಟೆಲ್ಲ ಹೇಳ್ಬೇಕಾ ಹೇಳಿ? ಮನೆನ ಬಹಳ ಜಾಗ್ರತೆಯಾಗಿ ನೋಡ್ಕೋತೀವಿ. ನೀವು ಮಾತ್ರ ಕ್ಷೇಮವಾಗಿ ಹೋಗಿ ದಶದಿನ ಕರ್ಮನ ಚೆನ್ನಾಗಿ ಮಾಡ್ಕೊಂಡ್ ಬನ್ನಿ ಹೋಗಿ. ಹೌದು ಅದ್ಗೆ, ಸಾಯಂಕಾಲವಾಗುತ್ತೋ ಇಲ್ವೋ, ಚಳಿ ಮೊದಲೇ ಶುರುವಾಗುತ್ತೆ. ಸರಿಯಾದ ಹಾಗೆ ಎಲ್ಲ ಇಟ್ಕೊಂಡಿದ್ದೀರಲ್ಲ? ಇಟ್ಕೊಂಡಿದ್ದೀವಿ ಅದ್ಗೆ, ಸರಿ ಬರ್ತೀವಿ, ಮನೆ ನೋಡೋದು ಮಾತ್ರ ಮರಿಬೇಡಿ ಎಂದು ಹೇಳಿ ಶಾರದಾ ಅಲ್ಲಿಂದ ಕಾರಿನ ಹತ್ರಕ್ಕೆ ಬರುತ್ತಾಳೆ. ಕಾರಿನಲ್ಲಿರುವ Anamika ಅತ್ತೆಯರನ್ನು ನೋಡಿ, ಏನತ್ತೆ ಆ ಪದ್ಮ ಚಿಕ್ಕಮ್ಮನ ಹತ್ರ ಮಾತು? ನಾವು ಎರಡು ಮೂರು ದಿನ ಊರಲ್ಲಿ ಇರ್ತಾ ಇಲ್ವಲ್ಲ, ನಮ್ ಮನೆ ಕಡೆ ನೋಡ್ತಾ ಇರು ಅಂತ ಹೇಳ್ದೆ. ನಾವು ಪ್ರತ್ಯೇಕಿಸಿ ಪದ್ಮ ಚಿಕ್ಕಮ್ಮಂಗೆ ಹೇಳಬೇಕಾದ ಅಗತ್ಯವಿಲ್ಲ. ನಾವ್ ಇದ್ರು ಇಲ್ದೇ ಇದ್ರು ಆಕೆ ಕಣ್ಣು ಮಾತ್ರ ಯಾವತ್ತಿಗೂ ನಮ್ಮ ಮನೆ ಮೇಲೆ ಇರುತ್ತೆ. ಅದು ಕೂಡ ನಿಜ ಕಣೆ, ನಾನು ಆ ವಿಷಯನೇ ಮರ್ತೋದೆ ಸೊಸೆ ಎಂದು ಅತ್ತೆ ಸೊಸೆಯರಿಬ್ಬರು ಮಾತನಾಡಿಕೊಳ್ಳುತ್ತಾ ಇರುವಾಗ ಡ್ರೈವರ್ ಸೀಟಲ್ಲಿ ಕೂತ್ಕೊಂಡಿರುವ ಪ್ರಸಾದ್ ಕೋಪದಿಂದ ನೋಡುತ್ತಾ, ಶಾರದಾ ಬರ್ತಾ ಇದೆಯಾ ಇಲ್ವಾ ಎಂದು ಅನ್ನುತ್ತಲೇ ಶಾರದಾ ಕಾರಿನಲ್ಲಿ ಕೂತ್ಕೋತಾಳೆ. ಪ್ರಸಾದ್ ಡ್ರೈವಿಂಗ್ ಮಾಡುತ್ತಾ ಕಾರನ್ನು ಮುಂದಕ್ಕೆ ನಡೆಸ್ತಾ ಇರ್ತಾನೆ. ಟೌನ್ ನಲ್ಲಿ ಅದು ರಿಚ್ ಮನೋಹರ್ ಮನೆ. ಪಂಡಿತ ಹಾಗೂ ಮನೋಹರ್ ಕುರ್ಚಿನಲ್ಲಿ ಕೂತಿರ್ತಾರೆ. ಹಾಗೆ ಮಾಡು ಮನೋಹರ್, ಖಚಿತವಾಗಿ ತಂದೆಯವರ ಆತ್ಮ ಶಾಂತಿಸುತ್ತದೆ. ಎಲ್ಲ ಮಟನ್ ಬಿರಿಯಾನಿ ಮಾಡು ಅಂತ ಹೇಳ್ತಾ ಇದ್ದೀರಲ್ಲ ಪಂಡಿತ್ರೆ. ಹೌದು ಮನೋಹರ್, ನಿಮ್ ತಂದೆಯವರಿಗೆ ಮಟನ್ ಬಿರಿಯಾನಿ ಅಂದ್ರೆ ಬಹಳ ಇಷ್ಟ ಅಲ್ವಾ? ಯಾವಾಗ ತಿನ್ಬೇಕು ಅಂತ ಅನ್ಕೊಂಡ್ರು ಮಟನ್ ಬಿರಿಯಾನಿ ತರ್ಸ್ಕೊಂಡು ತಿಂತಾ ಇದ್ರು, ಸಂತೋಷದಿಂದ ಇರ್ತಾ ಇದ್ರು. ನಾಳೆ ದಶದಿನ ಕರ್ಮ ಆಗಿದ್ದರಿಂದ ಅವ್ರಿಗೆ ಇಷ್ಟವಾದ ಮಟನ್ ಬಿರಿಯಾನಿ ಮಾಡಿಟ್ರೆ ಚೆನ್ನಾಗಿರುತ್ತೆ ಅಂತ ನಮ್ಮ ಆಲೋಚನೆ ಸ್ವಾಮಿ. ಇನ್ನು ಆನಂತರ ನೀವೇ ಆಲೋಚಿಸ್ಬೇಕು. ಇನ್ನು ಆಲೋಚಿಸೋದಕ್ಕೇನಿದೆ ಪೂಜಾರಿ ಅವರೇ, ಬೇಕಾದಷ್ಟು ದುಡ್ಡಿದೆ, ಎಲ್ಲ ಅವರೇ ಸಂಪಾದಿಸಿಟ್ಟಿದ್ದು. ಈಗ ಅವರಿಗಾಗಿ ಖರ್ಚು ಮಾಡೋದಕ್ಕೆ ನಾನೇನಕ್ಕೆ ಆಲೋಚಿಸ್ತೀನಿ ಹೇಳು? ಹಾಗೆ ಮಾಡೋಣ, ನೀವು ಹೇಳಿದ ಹಾಗೆ ನಾಳೆ ಬಂದವರೆಲ್ಲರಿಗೂ ಮಟನ್ ಬಿರಿಯಾನಿ ನೀಡೋಣ. ಸಂತೋಷಪ್ಪ, ನಾನು ಮತ್ತೆ ಭೇಟಿಯಾಗ್ತೀನಿ ಎಂದು ಹೇಳಿ ಪಂಡಿತ ಅಲ್ಲಿಂದ ಹೇಳುತ್ತಾನೆ. ಮನೋಹರ್ ಕೂಡ ಎದ್ದು ಹತ್ತು ಸಾವಿರ ರೂಪಾಯಿ ದುಡ್ಡಿನ ಕಟ್ಟನ್ನು ತೆಗೆದು ಪಂಡಿತನ ಕೈಗೆ ಇಡುತ್ತಾನೆ. ಪಂಡಿತ ಸಂತೋಷ ಪಡುತ್ತಾ, ಬೆಳಿಗ್ಗೆ ಬರ್ತೀನಿ ಸ್ವಾಮಿ ಎಂದು ಹೇಳಿ ಅಲ್ಲಿಂದ ಹೊರಟು ಹೋಗುತ್ತಾನೆ. ಮನೋಹರ್ ಮನೆಯಲ್ಲಿ ದೊಡ್ಡದಾಗಿರುವ ತನ್ನ ತಂದೆ ಸುದರ್ಶನ್ನ ಫೋಟೋವನ್ನು ನೋಡುತ್ತಾ, ನನಗೆ ಎಷ್ಟೊಂದು ಆಸ್ತಿ ಕೊಟ್ಟೆ ಅಪ್ಪ, ಅಂತಹದ್ದು ನಿನ್ಗಿಷ್ಟವಾದ ಮಟನ್ ಬಿರಿಯಾನಿಯಿಂದ ಬಹಳ ಗ್ರ್ಯಾಂಡ್ ಆಗಿ ನಿನ್ನ ದಶದಿನ ಕಾರ್ಯಕ್ರಮ ಮಾಡ್ತೀನಿ, ಅದನ್ನ ನೋಡಿ ಎಲ್ಲಿದ್ರು ನಿನ್ನ ಆತ್ಮ ಶಾಂತಿಸಬೇಕು ಎಂದು ಅನ್ನುತ್ತಾ ಇರುವಾಗ ಮನೆಯೊಳಗೆ ಶಾರದಾಳ ಕುಟುಂಬ ಬರುತ್ತದೆ. ದೊಡ್ಡ ಫೋಟೋದ ಮುಂದೆ ನಿಂತಿರುವ ಮನೋಹರನನ್ನು ನೋಡಿ ಎಲ್ರು ಆ ಫೋಟೋದ ಹತ್ರಕ್ಕೆ ಬರ್ತಾರೆ. ಶಾರದಾ ಕಳ್ಳಾಳು ಅಳ್ತಾಳೆ. ರಮೇಶ್, ಪ್ರಸಾದ್, Anamika ಮಕ್ಕಳು ದುಃಖದಿಂದ ಮುಖವಿಡುತ್ತಾರೆ. ಸುಮ್ನಿರು ಅಕ್ಕ, ನೀನೇ ನಮ್ಗೆ ಧೈರ್ಯ ಹೇಳ್ಬೇಕು ಹೊರತು ನೀನೇ ಹತ್ರ ಹೇಗೆ ಹೇಳು? ದೊಡ್ಡಪ್ಪನ ಹೀಗೆ ನೋಡ್ತಾ ಇದ್ರೆ ಬಹಳ ದುಃಖವೆನ್ಸುತ್ತಪ್ಪ ತಮ್ಮ.
ಧೈರ್ಯ ತಂದ್ಕೋ ಅಕ್ಕ ಎಂದು ಸಮಾಧಾನಿಸುತ್ತಾನೆ ಮನೋಹರ್. ಎಲ್ರು ಬಂದು ಸೋಫಾದಲ್ಲಿ ಕೂತ್ಕೋತಾರೆ. ಮನೋಹರ್ ಹೆಂಡತಿ ಕೌಸಲ್ಯ ಎಲ್ಲರಿಗೂ ನೀರು ಕೊಡುತ್ತಾಳೆ. ಎಲ್ರು ನೀರು ಕುಡಿಯುತ್ತಾರೆ. ಅಜ್ಜಿ, ಹಸಿವಾಗ್ತಾ ಇದೆ. ಹೌದು ಅಜ್ಜಿ, ನಂಗ್ ಕೂಡ ಹಸಿವಾಗ್ತಾನೆ ಇದೆ. ಅಯ್ಯೋ ಮಕ್ಕಳೇ, ಯಾಕೆ ಹಾಗೆ ಸಂಕೋಚ ಪಡ್ತಾ ಇದ್ದೀರಾ? ಹೋಗಿ ಕೌಸಲ್ಯ, ಹೋಗಿ ಮಕ್ಕಳಿಗೆ ಅನ್ನ ಹಾಕು. ಅಕ್ಕ, ಬಾವ, ಅಳಿಯ, Anamika ಎಲ್ರು ನೀವು ಹೋಗಿ ಊಟ ಮಾಡಿ, ಆಮೇಲೆ ಮಾತಾಡೋಣ. ಸರಿ ತಮ್ಮ ಎಂದು ಹೇಳಿ ಎಲ್ಲರೂ ಬಂದು ಡೈನಿಂಗ್ ಟೇಬಲ್ ಹತ್ರ ಕೂತ್ಕೋತಾರೆ. ಕೌಸಲ್ಯ ಎಲ್ಲರಿಗೂ ಬಡಿಸುತ್ತಾಳೆ. ಯಾರು ಸಂಕೋಚ ಪಡದೆ ತಿನ್ನಿ, ಏನು ಬೇಕು ಅಂದ್ರೆ ಅದು ಕೇಳ್ಕೊಂಡು ತಿನ್ನಿ. ಎಲ್ಲ ತರಹದ ನಾನ್ ವೆಜ್ ಪಚಡಿಗಳು ಇದೆ. ಚಿಕನ್ ಪಚಡಿ ಹಾಕು ತಂಗಿ ಎಂದು ಹೇಳುತ್ತಲೇ ಹಾಗೆ ಅಣ್ಣಯ್ಯ ಎಂದು ಕೌಸಲ್ಯ ಪ್ರಸಾದನಿಗೆ ಚಿಕನ್ ಪಚಡಿ ಹಾಕುತ್ತಾಳೆ. ಎಲ್ರು ತೃಪ್ತಿಯಾಗಿ ತಿನ್ನುತ್ತಾರೆ. ತಿರುಗಿ ಹಾಲ್ಗೆ ಬರ್ತಾರೆ. ಮನೋಹರ್ ಮಾತ್ರ ದೀನವಾಗಿ ಸೋಫಾದಲ್ಲಿ ಕೂತಿರ್ತಾನೆ. ಏನಾಯ್ತು ತಮ್ಮ, ಯಾಕೆ ಹಾಗೆ ದೀನವಾಗಿ ಕೂತಿದ್ಯಾ? ಮನೆಯಲ್ಲಿ ಅಡಿಗೆ ಕೆಲಸದವಳು ಸುರೇಖಂಗೆ ಬಹಳ ಜ್ವರ ಬಂದಿದೆ ಅಂತೆ ಅಕ್ಕ. ಈ ದಿನದಿಂದ ಕೆಲ್ಸಕ್ಕೆ ಬರಲ್ಲ ಅಂತ ಹೇಳಿದಾಳೆ. ಈಗಿಂದೀಗ ಅಡಿಗೆ ಮನುಷ್ಯಳು ನಮಗೆ ಸಿಕ್ಕೋದು ಕಷ್ಟವಲ್ಲ. ಮನೆಯಲ್ಲಿ ಅಡಿಗೆ ಮಾಡಬೇಕಾದ ಮನುಷ್ಯಳನ್ನ ಬಗ್ಗೆ ಬಿಟ್ರೆ ದೊಡ್ಡಪ್ಪನ ದಶದಿನ ಕಾರ್ಯಕ್ರಮಕ್ಕೆ ಬೇಕಾದ ಅಡಿಗೆಯವರು ಬರ್ತಾ ಇದ್ದಾರಾ ಇಲ್ವಾ? ಅವರು ಬರ್ತಾ ಇದ್ದಾರೆ ಅಕ್ಕ, ಅವ್ರ ಬಗ್ಗೆ ಕಷ್ಟವೇನೂ ಇಲ್ಲ, ಅವರು ರೆಡಿಯಾಗೇ ಇದ್ದಾರೇನೆ. ಈಗ ಮನೆಯಲ್ಲಿ ಅಡಿಗೆ ಮನುಷ್ಯಳು ಏನ್ ಮಾಡ್ಬೇಕೋ ಅರ್ಥವಾಗ್ತಾ ಇಲ್ಲ. ಸುರೇಖ ಬಂದ್ರೆ ಅಪ್ಪನಿಗೆ ಕೊಡಬೇಕಾದ ಮಟನ್ ಸಾರು, ಬೋಟಿ, ತಲೆಕಾಯಿ ಸಾರು ಮಾಡ್ಬೇಕು ಅನ್ಕೊಂಡಿದ್ದೆ, ಆದ್ರೆ ಬರ್ತಾ ಇಲ್ಲ. ತಮ್ಮ, ಅಪ್ಪಂಗೆ ಮಾಡಬೇಕಾದ ಅಡಿಗೆ ಬಗ್ಗೆ ನೀನೇನು ಗಾಬರಿ ಆಗ್ಬೇಡ. ನನ್ನ ಸೊಸೆ Anamika ಇದ್ದಾಳಲ್ಲ, ಅವಳು ಮಾಡ್ತಾಳೆ. ಅಯ್ಯೋ ಅತ್ತೆ, ನಾನು ಇದುವರೆಗೂ. ಹೌದು ತಾಯಿ, ನೀನು ಎಲ್ಲ ತರದ ಅಡುಗೆನ ಚೆನ್ನಾಗಿ ಮಾಡ್ತೀಯ ಅಂತ ನಮ್ಮ ಅಕ್ಕಯ್ಯ ಯಾವಾಗ್ಲೂ ಹೇಳ್ತಾ ಇರ್ತಾಳೆ. ನಾನು ಅಷ್ಟೊಂದು ಹಚ್ಕೊಂಡಿರ್ಲಿಲ್ಲ. ಈಗ ನಿನ್ನನ್ನು ಬಿಟ್ಟು ಮತ್ತೆ ಬೇರೊಬ್ಬರು ದಿಕ್ಕಿಲ್ಲ ತಾಯಿ. ತಂದೆಗೆ ಮಾಡಬೇಕಾದ ಅಡುಗೆನ ನೀನೇ ಮಾಡ್ಬೇಕು. ದುಃಖ ಪಡಬೇಡ ಮನೋಹರ್, ನಮ್ಮ Anamika ಮಾಡ್ತಾಳೆ ಬಿಡಿ. ಹೌದು ಮಾವಯ್ಯ, Anamika ಮಟನ್, ಚಿಕನ್, ಮೀನು ಹೀಗೆ ಯಾವ ಸಾರಾದ್ರೂ ಸರಿ ಬಹಳ ಬ್ರಹ್ಮಾಂಡವಾಗಿ ಮಾಡ್ತಾಳೆ. ಅಡುಗೆ ವಿಷಯದಲ್ಲಿ ನೀವು ದುಃಖ ಪಡಬೇಡಿ ಅಷ್ಟೇ. ಮನೋಹರ್, ಮಾವಯ್ಯಂಗೆ ಮಟನ್ ಬಿರಿಯಾನಿ ಇಷ್ಟ ಅಲ್ವಾ? ಮಟನ್ ಬಿರಿಯಾನಿ ಅಂತ ಇಷ್ಟವಿಲ್ಲದೆ ಇರೋರು ಇಲ್ಲ ಅಪ್ಪ, ಖಚಿತವಾಗಿ ಇಷ್ಟ ಇದ್ದೇ ಇರುತ್ತೆ. ಏನ್ ಮಾವಯ್ಯ, ಎಲ್ರಿಗೂ ಮಟನ್ ಬಿರಿಯಾನಿ ಅಂದ್ರೆ ಇಷ್ಟನೇ ಅಲ್ವಾ? ಬಹಳ ಇಷ್ಟ ರಮೇಶ್, ನಾಳೆ ನಾನು ಎಲ್ರಿಗೂ ಮಟನ್ ಬಿರಿಯಾನಿನೇ ಮಾಡಿಸ್ತಾ ಇದ್ದೀನಿ. ಹೀಗೆ ನೋಡು ತಾಯಿ, ನಿನ್ಗೆ ಏನ್ ಬೇಕೋ ಎಲ್ಲ ತರಿಸ್ಕೋ, ಎಲ್ಲ ತರದ ಅಡ್ಗೆನೂ ಮಾಡು. ನಾಳೆ ಮಾತ್ರ ನಮ್ಗೆ ಮಾತು ಬರಬಾರ್ದು ಎಂದು ಹೇಳುತ್ತಾನೆ. ಹಾಗೆ ದಿನ ಕಳೆದು ಹೋಗುತ್ತದೆ. ಮಾರನೇ ದಿನ ಕಿಚನ್ ಅಲ್ಲಿ ಅನಾಮಿಕಳಿಗೆ ಬೇಕಾದ ಅಡುಗೆ ಮಾಡ್ತಾ ಇರುವಾಗ ಮನೋಹರ್ ಹಾಲ್ನಲ್ಲಿ ಗಾಬರಿಯಾಗುತ್ತಾ ಆ ಕಡೆ ಈ ಕಡೆ ತಿರುಗ್ತಾ ಇರ್ತಾನೆ. ಶಾರದ ಬರುತ್ತಾಳೆ. ಮತ್ತೆ ಏನಾಯ್ತು ತಮ್ಮ? ಮಟನ್ ಬಿರಿಯಾನಿ ಮಾಡುವ ಅಡಿಗೆಯವರು ಬರ್ತಾ ಇಲ್ಲ ಅಂತೆ ಅಕ್ಕ. ಅವ್ರು ಬಾರ್ದೇ ಇದ್ರೆ ಬೇರೆಯವ್ರನ್ನ ಮಾತಾಡು. ಅವರು ಕೂಡ ಟ್ರೈ ಮಾಡ್ದೆ ಅಕ್ಕ, ಯಾರು ಸಿಗ್ತಾ ಇಲ್ಲ.
ಏನೋ ಫಂಕ್ಷನ್ ಅಲ್ಲಿ ಬ್ಯುಸಿಯಾಗಿದ್ದಾರಂತೆ, ಇದ್ದಕ್ಕಿದ್ದ ಹಾಗೆ ಹೇಳಿದ್ರೆ ಬರೋದು ಕಷ್ಟವಾಗುತ್ತೆ ಅಂತ ಇದ್ದಾರಕ್ಕ. ನಾನಿದ್ದೀನಲ್ಲ ತಮ್ಮ, ನನ್ನ ಸೊಸೆ ಮಟನ್ ಬಿರಿಯಾನಿ ಬಹಳ ಚೆನ್ನಾಗಿ ಮಾಡ್ತಾಳೆ. ಒಂದು ಕೆಲಸ ಮಾಡು, ಎಲ್ಲ ಅಡುಗೆನೂ ಅನಾಮಿಕಳಿಂದನೇ ಮಾಡ್ಸೋಣ. ಪಂಡಿತ ಬಂದ ಮೇಲೆ ನೀನು ಮಾಡಬೇಕಾದ ಕೆಲಸ ಮಾಡ್ಕೋತಮ್ಮ, ಮಟನ್ ಬಿರಿಯಾನಿ ಅಂತೂ Anamika ಮಾಡ್ತಾಳೆ ಎಂದು ಹೇಳಿ ಅಲ್ಲಿಂದ ಕಿಚನ್ ಒಳಗೆ ಇರುವ ಅನಾಮಿಕಳ ಹತ್ರಕ್ಕೆ ಬರ್ತಾಳೆ. ಏನಮ್ಮ ಸೊಸೆ, ಇಲ್ಲಿ ಅಡುಗೆ ಎಲ್ಲ ಪೂರ್ತಿ ಆಯ್ತಾ? ಹೌದು ಅತ್ತೆ. ಸರಿ ಕಣೆ ಸೊಸೆ, ಇನ್ನು ಏನಾದ್ರೂ ಮಾಡ್ಬೇಕಾದ ಅಡುಗೆ ಇದ್ರೆ ನಾನು ಮಾಡ್ತೀನಿ ಹೊರತು ನೀನು ಹೋಗಿ ಒಂದು ಐನೂರು ಜನಕ್ಕೆ ಸರಿ ಹೊಂದುವ ಮಟನ್ ಬಿರಿಯಾನಿ ಮಾಡು ಸೊಸೆ. ಏನ್ ಮಾತಾಡ್ತಾ ಇದ್ದೀರಿ ಅತ್ತೆ? ಮಟನ್ ಬಿರಿಯಾನಿ ಬಗ್ಗೆ ಹೇಳ್ತಾ ಇದ್ದೀನಿ ಸೊಸೆ. ಹೋ ಅಮ್ಮೋ, ನನ್ನಿಂದಾಗಲ್ಲ ಅತ್ತೆ. ಸೊಸೆ, ಮಟನ್ ಬಿರಿಯಾನಿ ಸೆಂಟರ್ ಇಡ್ಬೇಕು ಅಂತ ಯಾವಾಗ್ಲೂ ಹೇಳ್ತಾ ಇರ್ತೀಯಲ್ಲ, ಇಲ್ಲಿಗೆ ಬಂದು ನೀನು ಐನೂರು ಜನಕ್ಕೆ ಮಟನ್ ಬಿರಿಯಾನಿ ಮಾಡಲಾಗದೆ ಇದ್ದಾಗ ನೀನು ಎಂತ ಸೆಂಟರ್ ಇಟ್ಬಿಟ್ಟು ಮಾರ್ತೀನಿ ಅಂದ್ಕೊಂತಾ ಇದೀಯಾ ಎಂದು ಶಾರದಾ ಕೇಳುತ್ತಲೇ Anamika ಮೌನವಾಗಿದ್ದು ಬಿಡುತ್ತಾಳೆ. ಭಯಪಡೋದೇನಕ್ಕೆ ಸೊಸೆ, ನಿನ್ನ ಕೈಯಲ್ಲಿನ ಕೆಲ್ಸ ಅಲ್ವಾ, ನಿನಗೆ ಬರುವ ಕೆಲ್ಸನೇ ಅಲ್ವಾ, ನಿನಗೆ ಇಷ್ಟವಾದ ಕೆಲ್ಸ ಕೂಡ. ಇನ್ನು ಭಯಪಡಬೇಕಾದ ಅಗತ್ಯ ಏನಿದೆ ಹೇಳು? ಸರಿಯತ್ತೆ, ಮಾಡ್ತೀನಿ, ಎಲ್ರೂ ಮೆಚ್ಕೊಳ್ಳೋ ಹಾಗೆ ಮಾಡ್ತೀನಿ, ನಾನು ಮಟನ್ ಬಿರಿಯಾನಿ ಸೆಂಟರ್ ಇಟ್ಬಿಟ್ಟು ನಡೆಸ್ತೀನಿ ಎಂದು ಧೈರ್ಯವಾಗಿ ಹೇಳುತ್ತಾಳೆ. ಶಾರದಾ ಕೂಡ ಮೆಚ್ಚಿಕೊಳ್ಳುತ್ತಾಳೆ. Anamika ಹೊರಗೆ ಲಾನ್ ನಲ್ಲಿ ಏರ್ಪಾಟು ಮಾಡಿದ ಅಡಿಗೆ ಹತ್ರ ಬಂದು ಎರಡು ಮೂರು ಗಂಟೆ ಕಾಲ ಕಷ್ಟಪಟ್ಟು ಮಟನ್ ಬಿರಿಯಾನಿ ತಯಾರು ಮಾಡುತ್ತಾಳೆ. ಇನ್ನು ಆ ಕಾರ್ಯಕ್ರಮಕ್ಕೆ ಬಂದವರೆಲ್ಲ ಸುದರ್ಶನ್ ಫೋಟೋ ಮುಂದೆ ಕೈ ಮುಗಿದು ಆ ನಂತರ Anamika ಮಾಡಿದ ಮಟನ್ ಬಿರಿಯಾನಿಯನ್ನು ತಿಂದು ಅಡಿಗೆ ಚೆನ್ನಾಗಿದೆ ಎಂದು ಮೆಚ್ಚಿಕೋತಾರೆ. ಎಲ್ರೂ ಸಂತೋಷ ಪಡುತ್ತಾರೆ. ಇನ್ನು ಆ ದಿನ ಸಾಯಂಕಾಲ ಎಲ್ರೂ ಸೋಫಾದಲ್ಲಿ ಕೂತ್ಕೊಂಡು ಮಾತಾಡ್ತಾ ಇರುವಾಗ ಸುದರ್ಶನ್ ಆತ್ಮ ಅವರ ಮುಂದೆ ಪ್ರತ್ಯಕ್ಷವಾಗುತ್ತದೆ. ಅಪ್ಪ, ನೀವೇನು ಹೀಗೆ ಬಂದ್ರಿ? ಗಾಬರಿ ಆಗ್ಬೇಡ ಮಗು, ನಾನು ಈ ದಿನ ಬಹಳ ಸಂತೋಷದಿಂದಿದ್ದೀನಿ. ನೀನು ಇಟ್ಟ ಮಟನ್ ಬಿರಿಯಾನಿ ತಿಂದು ಬಹಳ ಸಂತೋಷವಾಗಿದೆ. ನಾನು ಗಾಳಿಯಲ್ಲಿ ಕಲಿತು ಹೋಗ್ತಾ ಇದ್ದೀನಿ. ಹೋಗುತ್ತಾ ಹೋಗುತ್ತಾ ನನ್ನನ್ನು ಸಂತೃಪ್ತಿ ಪಡಿಸಿದ ಅನಾಮಿಕಳಿಗೆ ಏನಾದ್ರೂ ಬಹುಮಾನ ಕೊಡ್ಬೇಕು ಅನ್ಸಿದೆ. ಕೊಡು ಅಪ್ಪ, ನಾನು ಇಲ್ಲ ಅಂತೀನಾ? Anamika, ಅಪ್ಪ ನಿನಗೆ ಗಿಫ್ಟ್ ಕೊಡ್ತೀನಿ ಅಂತಿದ್ದಾರೆ, ತಗೋ. ಅಪ್ಪ ಏನಾದ್ರೂ ಕೊಡ್ಬೇಕಾದ್ರೆ ಬೇಡ ಅನ್ಬಾರ್ದು, ತಗೋ Anamika ಎಂದು ಹೇಳುತ್ತಾನೆ. ಎಲ್ರೂ ಅಯೋಮಯದಿಂದ ನೋಡ್ತಾ ಇರ್ತಾರೆ. ಯಾಕೆಂದರೆ ಅಲ್ಲಿ ಅವರಿಗೆ ಯಾರಿಗೂ ಸುದರ್ಶನ್ ಕಾಣಿಸ್ತಾ ಇರ್ಲಿಲ್ಲ. ಆದ್ರೆ ದುಡ್ಡಿನ ಕಟ್ಟು ಮಾತ್ರ ಗಾಳಿಯಲ್ಲಿ ತೇಲಾಡ್ತಾ ಇರುತ್ತದೆ. Anamika ತಕ್ಷಣ ಮನೋಹರ ಹೇಳುತ್ತಲೇ ಆ ದುಡ್ಡಿನ ಕಟ್ಟನ್ನು ತೆಗೆದುಕೊಳ್ಳುತ್ತಾಳೆ. ಈ ದುಡ್ಡಿನಿಂದ ನಿನಗೆ ಹಿಡಿಸಿದ, ನಿನಗೆ ತುಂಬಾ ಬಂದ ಮಟನ್ ಬಿರಿಯಾನಿ ಅನ್ನುವ ಹೋಟೆಲ್ ಇಟ್ಕೋತಾಯಿ, ಈ ದುಡ್ಡಿನಿಂದ ಮಟನ್ ಬಿರಿಯಾನಿ ಹೋಟೆಲ್ ಇಟ್ಕೋ ಅಂತ ಅಪ್ಪ ಹೇಳ್ತಾ ಇದ್ದಾರೆ ಎಂದು ಹೇಳುತ್ತಲೇ Anamika ಎರಡು ಕೈಯಿಂದಲೂ ನಮಸ್ಕರಿಸುತ್ತಾಳೆ. ಸುದರ್ಶನ್ ಆತ್ಮ ಗಾಳಿಯಲ್ಲಿ ಮಾಯವಾಗಿ ಹೋಗುತ್ತದೆ. ಶಾರದಾಳ ಕುಟುಂಬ ತಿರುಗಿ ಸಂತೋಷದಿಂದ ಮನೆಗೆ ಬರುತ್ತಾರೆ. ಇನ್ನು ಆ ರಾತ್ರಿ ಸುಸ್ತಾಗಿ ಎಲ್ಲರೂ ಮಲಗುತ್ತಾರೆ. ಇನ್ನು ಮಾರನೇ ದಿನ ಸೊಸೆ, ಮನೋಹರ್ ತಂದೆಯವರು ಕೊಟ್ಟ ದುಡ್ಡಿನಿಂದ ನೀನು ಮಟನ್ ಬಿರಿಯಾನಿ ಹೋಟೆಲ್ ತೆಗಿ, ಬದುಕಿಗೆ ಒಂದು ದಾರಿ ಸಿಕ್ಕುತ್ತೆ. ಒಳ್ಳೆ ಮಾತು ಹೇಳಿದ್ರಿ ಅತ್ತೆ, ಆದರೆ ಒಂದೇ ಸಲಕ್ಕೆ ಅಷ್ಟು ದೊಡ್ಡ ಹೋಟೆಲ್ ಬೇಡ ಅನ್ನೋದು ನನ್ನ ಅಭಿಪ್ರಾಯ. ಚಿಕ್ಕದಾಗಿ ಮಟನ್ ಬಿರಿಯಾನಿ ಮಾರ್ತಾ ಮಾರ್ತಾ ನನ್ನ ಮಟನ್ ಬಿರಿಯಾನಿ ಟೇಸ್ಟ್ ನ ಎಲ್ರಿಗೂ ಅಭ್ಯಾಸ ಮಾಡಿಸ್ತೀನಿ. ಆಗ ಮಟನ್ ಬಿರಿಯಾನಿ ಹೋಟೆಲ್ ಇಡ್ಬಹುದು. ನಿನ್ನ ಆಲೋಚನೆ ತುಂಬಾ ಚೆನ್ನಾಗಿದೆ ಸೊಸೆ. ಮತ್ತೆ ಈ ಚಳಿಗಾಲದಲ್ಲಿ ಶುರು ಮಾಡು. ನಾನು ಕೂಡ ಅದೇ ಅನ್ಕೋತಾ ಇದ್ದೀನಿ ಅತ್ತೆ ಎಂದು Anamika ಆ ಚಳಿಗಾಲದಲ್ಲಿ ಬಿಸಿ ಬಿಸಿಯಾಗಿ ಮಟನ್ ಬಿರಿಯಾನಿ ಮಾಡಿ ಮಾರಲಿಕ್ಕೆ ಶುರು ಮಾಡುತ್ತಾಳೆ. ದುಡ್ಡು ಕೂಡ ತುಂಬಾ ಸಂಪಾದಿಸುತ್ತಾ ಇರ್ತಾಳೆ. ಈ ವಿಧದಿಂದ ತಾನು ಎಷ್ಟೋ ಕಾಲದಿಂದ ಒಂದು ಮಟನ್ ಬಿರಿಯಾನಿ ಹೋಟೆಲ್ ಇಟ್ಕೋಬೇಕು ಅಂದುಕೊಂಡಿದ್ದ ಕೋರಿಕೆಯನ್ನು ಚೆನ್ನಾಗಿ ನೆರವೇರಿಸಿಕೊಂಡು ತನ್ನ ಕುಟುಂಬದಿಂದ ಸೇರಿ ಸಂತೋಷದಿಂದ ಜೀವಿಸುತ್ತಾ ಇರ್ತಾಳೆ Anamika.